ಪೂರ್ಣ ರಕ್ಷಣೆಯನ್ನ ಅನುಗ್ರಹ ಮಾಡಬೇಕು ಅಂತ ಹೇಳಿ ಹತ್ತೂರಿನ ಒಡೆಯನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಒಂದಷ್ಟು ನೋವಿನ ಭಾವನೆಗಳನ್ನ ನನ್ನದೇ ಸಮಾಜದ ಮುಂದೆ ಹೊರಹಾಕಬೇಕಾಗಿದೆ ನನಗೆ ಬಹಳ ಸಂತೋಷ ಆಯಿತು ಕಾಶ್ಮೀರದ ಪಹಲ್ ನಡೆದಂತಹ ಘಟನೆಗೆ ಏನು ಉತ್ತರ ಕೊಡಬೇಕಾಗಿತ್ತೋ ಆ ಸ್ಪಷ್ಟವಾದ ಮೆಸೇಜ್ ಈ ಸಾಯಂಕಾಲ ಹೋಗಿದೆ ಅಂತ ಹೇಳುವಂಥದ್ದು ಬಹಳ ನೆಮ್ಮದಿ ಏನು ಉತ್ತರ ನಾವು ಒದ್ದಕ್ಕಾಗೋದೇ ಉತ್ತರ ಬಹಳ ಆನಂದದವಾಗಿದೆ ನನಗೆ ಇಲ್ಲ ಅಂದ್ರೆ ನಾವು ಎಷ್ಟು ಭಾಷಣ ಮಾಡಿದ್ರು ಎಷ್ಟು ಬೊಪ್ಪೆ ಹೊಡೆದ್ರು ಈ ಸಮಾಜ ಘಾತಕ ಶಕ್ತಿಗಳು ಯೋಚನೆ ಮಾಡ್ತವೆ ಹರಿದು ಹಂಚಿ ಹೋಗಿರುವ ಹಿಂದೂ ಸಮಾಜ ಈ ಕಾರಣಕ್ಕೆ ಒಂದಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ ಇವರಿಂದ ಏನ್ ಕಿಸಿಲಕ್ಕಾಗ್ತದೆ ಅಂತ ಹೇಳಿ ಆದರೆ ದೇಶ ಅಂತ ಬಂದಾಗ ನಾವೆಲ್ಲ ಒಂದು ಅನ್ನುವ ಉತ್ತರವನ್ನ ಕೊಟ್ಟ ಎಲ್ಲ ಪವಿತ್ರ ಮನಸ್ಸುಗಳಿಗೆ ಬಹಳ ಗೌರವದ ವಂದನೆಯನ್ನು ನಾನು ಸಲ್ಲಿಸ್ತೇನೆ ಬಂಧುಗಳೇ ಇವರು ಉಗ್ರವಾದಿಗಳು ಮಾತ್ರ ಅಲ್ಲ ಇವರು ಶತ ಬೋಧಾಳಗಳು ಯಾಕೆ ಗೊತ್ತಾ ಆರ್ಟಿಕಲ್ ಈ ವಿಧಿ ಈಿ ರದ್ದಾದ್ರೆ ಯಾರಿಗೆ ಲಾಭ ನಮ್ಮ ಪುತ್ತೂರಿನ ಚಿಂತನ ಕೃಷ್ಣ ಆರು ತಿಂಗಳ ಹಿಂದೆ ಇದೇ ಪಹಲ್ಗಾವಿಗೆ ಹೋಗಿ ಬಂದಿದ್ದಾರೆ ಕೇಳಿ ಅವರ ಹತ್ರ ಫೋಟೋಸ್ ಇದೆ ಮೂರು ಮೂರೂವರೆ ಸಾವಿರ ಕುದುರೆಗಳನ್ನು ಓಡಿಸುವ ಅಷ್ಟಕ್ಕೆ ಅಷ್ಟೋ ಜನ ಹಿಂದೂಗಳೆಲ್ಲ ಮುಸಲ್ಮಾನರು ಅಲ್ಲಿ ಹೋಟೆಲ್ ಉದ್ಯಮವನ್ನು ನಡೆಸುವವರು ಅಲ್ಲಿ ಬೇರೆ ಬೇರೆ ಉದ್ಯಮಗಳನ್ನು ಪ್ರವಾಸೋದ್ಯಮದಿಂದ ಲಾಭ ಪಡೆಯುವ ಎಲ್ಲ ಉದ್ಯಮಗಳನ್ನು ನಡೆಸುವವರು ಈ ಮುಸಲ್ಮಾನರೇ ಇವರಿಗೆ ಡ್ಯಾಮೇಜು ಇವರ ಲಾಭಕ್ಕೆ ಕುತ್ತು ಆದರೂ ಕೂಡ ಯಾರಿಗೆ ಹೇಳಿದ್ದು ಇವರೆಲ್ಲ ಸರ್ಕಾರದ ಭದ್ರತಾ ವೈಫಲ್ಯ ಪುತ್ತೂರಿನಲ್ಲಿ ಒಂದು ಗುಂಡಿನ ಸತ್ತು ಮೊಳಗಿದ್ರೆ ಕಂಟ್ರೋಲ್ ಮಾಡಬೇಕಾದದ್ದು ಮಿಲಿಟರಿ ಅಲ್ಲ ಇಲ್ಲಿನ ಪೊಲೀಸ್ ವ್ಯವಸ್ಥೆ ರಾಜ್ಯ ರಾಜ್ಯ ನೇರ ಹೊಣೆ ಸರ್ಕಾರದ ಗೃಹ ಇಲಾಖೆ ನೇರ ಹೊಣೆ ಸೆಂಟ್ರಲ್ ಗೌರ್ಮೆಂಟ್ ಹೊಣೆ ಆಗೋದು ಹೇಗೆ ನಮ್ಮ ಪ್ರಧಾನಮಂತ್ರಿಗಳು ಅನೇಕ ಒಪ್ಪಂದಗಳಿಗಾಗಿ ಸೌದಿಯಲ್ಲಿ ಫಿಕ್ಸ್ ಆಗಿತ್ತು ಅವರು ಅಂತಾರಾಷ್ಟ್ರೀಯ ಪ್ರವಾಸದಲ್ಲಿ ಬ್ಯುಸಿಯಾಗಿದ್ದರು ನಾವೆಲ್ಲ ಬುದ್ಧಿವಂತರು ದೇಶದ ಅಭಿವೃದ್ಧಿಯ ಕಡೆಗೆ ಯೋಚನೆ ಮಾಡುವವರು ನೋಡಿ ನಾನು ತುಂಬಾ ಬಾರಿ ನೆನಪಿಸಿಕೊಳ್ಳುವುದು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನಕ್ಕೂ ಸ್ವಾತಂತ್ರ್ಯ ಬಂತು ಇವತ್ತಿನ జగత్తిన అతి గతిగేడు రాష్ట్ర పాకిస్తాన యాకే గేడు అంతారాష్ట్రీయ ఏదూ ఇ నలవకు రాష్ట్ర ప్రధానమంత్రి సంపర్కొసి అమెరికా రష్యా సేరద ನಾವಿದ್ದೇವೆ ಈ ಚಿಕಾತಿ ಮಟ್ಟ ಹಾಕಲಿಕ್ಕೆ ನಾವು ಸಪಾಟಿದ್ದೇವೆ ಅಂತ ಹೇಳಿ ಆಗಿದೆ ಕೇಂದ್ರ ಸರ್ಕಾರಕ್ಕೆ ನನ್ನ ಆಗ್ರಹ ಪುತ್ತೂರಿನಲ್ಲಿ ಬೆಟಿ ಜಾತ್ರೆಗೆ ಮಾತ್ರ ಅಲ್ಲ ಇನ್ನೊಮ್ಮೆದು ಮೊಳಗಬೇಕು ಒಂದು ತಿಂಗಳ ಒಳಗಾಗಿ ಸಂಭ್ರಮದ ಬಿಡಿಯೋದು ಉತ್ತರವನ್ನು ಕೊಡಲೇಬೇಕು ಇಲ್ಲ ಅಂತಂದ್ರೆ ನೀನು ಆರ್ ಎಸ್ ಅಂತ ಕೇಳಿ ಹೊಡಿತಾ ಇದ್ರೆ ಏನೋ ಒಂದು ಅರ್ಥ ಇರ್ತಿತ್ತೋ ಏನೋ ನೀನು ಬಿಜೆಪಿಯ ಅಂತ ಕೇಳಿದ್ರೆ ಏನೋ ಅರ್ಥ ಇರ್ತಿತ್ತೋ ಏನೋ ಆದ್ರೆ ಇದು ಯಾವುದು ರಗಳೆಗೆ ಇಲ್ಲದ ಬಡಪಾಯಿ ಶ್ರೀಮಂತಿಕೆ ಇರಬಹುದು ಬಡಪಾಯಿ ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ ಗನ್ ಶೂಟ್ ಮಾಡಿದ್ದಾರೆ ಹಿಂದುವ ಇವತ್ತೊಂದು ವಾಟ್ಸಪ್ ಮೆಸೇಜ್ ಓಡಾಡ್ತಾ ಇತ್ತು ಮಲ್ಲಿಕಾರ್ಜುನ ಖರ್ಗೆ ಕುಟುಂಬದವರು ಸಿದ್ದರಾಮಯ್ಯ ಕುಟುಂಬದವರು ಅದೇ ರೀತಿ ಜಮೀರ್ ಅಹಮದ್ ಫ್ಯಾಮಿಲಿ ಮೂರು ಫ್ಯಾಮಿಲಿ ಕಾಶ್ಮೀರದಲ್ಲಿ ಇರ್ತಾ ಇದ್ರೆ ಇರ್ತಾ ಇದ್ರೆ ಸಿದ್ದರಾಮಯ್ಯ ಖರ್ಗೆ ಫ್ಯಾಮಿಲಿಯವರು ಸತ್ತು ಬೀಳ್ತಾ ಇದ್ರು ಜಮೀರ್ ಅಹಮ್ಮದ್ ಫ್ಯಾಮಿಲಿ ಉಳ್ಕೊಳ್ತಾ ಇತ್ತು ಅಂತ ಮೆಸೇಜ್ ಹೋಗ್ತಾ ಇತ್ತು ಅಲ್ಲಿ ಕಾಂಗ್ರೆಸ್ ಬಿಜೆಪಿ ಏನು ನೋಡಿಲ್ಲ ನೋಡಿದ್ದು ಕೇವಲ ಹಿಂದುವ ಶಾಸಕರ ಗಮನಕ್ಕೆ ನಾನು ತರ್ತೇನೆ ಯಾಕೆ ಅಂತಂದ್ರೆ ಓ ಮೊನ್ನೆ ಮೊನ್ನೆ ಈ ವೃತ್ತ ತಿದ್ದುಪಡಿ ವಿರುದ್ಧ ಪ್ರತಿಭಟನೆಗೆ ಭಾಷಣಕ್ಕೆ ಅಂತ ಹೋದ್ರಲ್ಲ ಶಾಸಕರೇ ಅದೇ ಜಾಗದಲ್ಲಿ ಅಡ್ಯಾರ್ನಲ್ಲಿ ನನ್ನ ಪಂಜದ ಸ್ನೇಹಿತ ಫೇಸ್ಬುಕ್ ಪೋಸ್ಟ್ ಹಾಕಿದ್ರು ಅವರ ಮಾಡಿದ್ರು ಅವರು ಹೇಳಿದ್ರು ನನ್ ಸ್ವಲ್ಪ ಸೆಕ್ಯುಲರ್ ಆಗಿ ಯೋಚನೆ ಮಾಡಿ ತುಂಟು ಆದ್ರೆ ಈಗ ಸ್ಪಷ್ಟವಾಯಿತು ಇವರನ್ನ ಬೆಳಲಿಕ್ಕೆ ಈ ತ್ಯಾರಿಗಳನ್ನ ಬೆಳಿಲಿಕ್ಕೆ ಬಿಟ್ಟರೆ ನಮಗೆ ಉಳಿದಾಳ ಇಲ್ಲ ಆ ಪಂಜದ ಸ್ನೇಹಿತ ಹೇಳಿದ್ದು ಏನ್ ರಾಖಿ ಕಟ್ಟಿದ್ರ ರಕ್ಷೆಯತ್ತ ಕೈಯಲ್ಲಿ ಕೇಳಿದೆ ನಾನು ರಕ್ಷೆ ಇರಲಿಲ್ಲ ಒಂದು ಕಪ್ಪು ನೂಲು ಇತ್ತು ಶಾಲಿತ್ತ ತಾವಿ ಶಾಲಿತ್ತಲ್ಲಿ ಹೋಗುವಾಗ ತಾವಿ ಶಾಲ ಇರ್ಲಿಲ್ಲ ಏನೂ ಇರ್ಲಿಲ್ಲ ಬರೀ ಸತ್ಯ ಹೇಳುತ್ತೇನೆ ಕೃಷ್ಣಣ್ಣ ಬದುಕಿ ಬಂದದ್ದೇ ಹೆಚ್ಚು ಕಾಶ್ಮೀರದಲ್ಲಿ ಅಲ್ಲ ಇದೇ ಬಿಸಿ ರೋಡ್ ಸಮೀಪ ಅಡ್ಡಿಯಾರ್ ಈ ಜೆಹಾದಿ ಮಾನಸಿಕತೆಯ ವಿರುದ್ಧ ನಾವು ಟುಂಕ ಕಟ್ಟಿ ನಾವು ಒಗ್ಗಟ್ಟಾಗಿ ಪ್ರತಿಭಟಿಸದೆ ಇದ್ರೆ ನಾವು ಅತ್ಯಂತ ನೀಚರಾಗಿ ಬಿಡ್ತೇವೆ ಹಾಗಿಲ್ಲ ಹಿಂದೂ ಸಮಾಜ ಇಡೀ ಇತಿಹಾಸ ಆಕ್ರಮಣಗಳು ಅನೇಕ ನಡೆದಿದಾವೆ ಇವತ್ತಿಗೂ ಕೂಡ ಹಿಂದೂಗಳು ನಾವು ಗಟ್ಟಿಯಾಗಿ ಉಸಿರಾಡ್ತಾ ಇದ್ದೇವೆ ಬೇಕಾದ ಕಾಲದಲ್ಲಿ ಹಿಂದೂಗಳು ಒಕ್ಕಟ್ಟಾಗುವ ಹಾಗೆ ದೇವರ ಅನುಗ್ರಹ ಇದೆ ಅಂತ ನಾನು ಭಾವಿಸ್ತೇನೆ ಅದಂತೂ ಬಹಳ ಸಂತೋಷದ ವಿಷಯ ನಾವೆಷ್ಟು ಪ್ರತಿಭಟನೆ ಮಾಡಿದರೂ ಕೂಡ ಇಪ್ಪತ್ತ ಏಳು ಮನೆಗಳಲ್ಲಿ ಆಗುವ ತಿಥಿಗಳನ್ನ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಆ ಕೊಚ್ಚಿಯಲ್ಲಿ ಪೋಸ್ಟಿಂಗ್ ಆಗಿತ್ತು ಲೆಫ್ಟಿನೆಂಟ್ ಧರ್ವಾಲ್ ಅವರಿಗೆ ವಿನಯ್ ಧರ್ವಾಲ್ ಅವರಿಗೆ ಐದು ದಿನಗಳ ಹಿಂದೆ ಮದುವೆ ಆಗಿತ್ತು ನಾವು ನಾರಾಯಣ ಅಂತ ನವದಂಪತಿಯನ್ನ ಪೂಜಿಸುವ ಸಂಸ್ಕೃತಿಗೆ ಸೇರಿದವರು ಆ ಲಕ್ಷ್ಮೀನಾರಾಯಣರು ಹಾಯಾಗಿ ಆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಯಲ್ಪಡುವ ಕಾಶ್ಮೀರಕ್ಕೆ ಹೋಗಿದ್ರು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದೇ ಫೋಟೋ ವೈರಲ್ ಆಗಿತ್ತು ಆ ಐದು ದಿನಗಳ ಹಿಂದೆ ಮದುವೆಯಾದ ವಿನಯ್ ಕರುವಾಲ್ ಹೆಣವಾಗಿ ಬಿದ್ದಿದ್ದಾರೆ ಅಲ್ಲೇ ಕ್ರೂ ಪಾಪ ಈ ಹೆಣ್ಣು ಮಗು ಅಳತಾ ಇದೆ ಇವತ್ತು ಒಂದು ಸ್ವಲ್ಪ ಮುಸಲ್ಮಾನರು ಪ್ರತಿಭಟಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು ನನಗೆ ಪ್ರತಿಭಟಿಸಬೇಕಾದದ್ದು ಆ ರೀತಿ ನಿಜವಾಗಿಯೂ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಇಡೀ ಜಗತ್ತಿಗೆ ಇವರು ಡೇಂಜರ್ ಅಂತ ನನ್ನ ವಿರುದ್ಧ ಕೇಸ್ ದಾಖಲು ಮಾಡಿದ್ರು ಆದ್ರೆ ನನಗೆ ಉನ್ನತ ಅಧಿಕಾರಿಗಳು ಲಾಯರ್ಸು ಎಲ್ಲರೂ ಹೇಳ್ತಾ ಇದ್ರು ನೀವು ಮಾತಾಡಿದ್ರಲ್ಲಿ ಏನ್ ತಪ್ಪಿದೆ ಕೃಷ್ಣಣ್ಣ ಸತ್ಯ ನೀವು ಮಾತಾಡಿದ್ದೆ ಅಲ್ವಾ ಅಂತ ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ರೆ ಒಂದು ಜನಾಂಗಕ್ಕೆ ಈ ಮುಸಲ್ಮಾನರಿಗೆ ನೋವಾಗ್ತದೆ ಅಂತ ಕೆಲವು ರಾಜಕಾರಣಿಗಳು ಹೇಳುವಾಗ ನಾನ್ ನಿರೀಕ್ಷೆ ಮಾಡಿದ್ದೆ ಇಲ್ಲ ಇಲ್ಲ ಕಾರ್ಗಿಲ್ ವಿಜಯೋತ್ಸವ ಮಾಡಿದ್ರೆ ನಮಗೆ ನೋವಾಗಲ್ಲ ಪಾಕಿಸ್ತಾನದ ವಿರುದ್ಧ ಏನು ಮಾಡಿದ್ರು ನಮಗೆ ನೋವಾಗಲ್ಲ ಅಂತ ಹೇಳಿ ಈ ದ್ಯ ಮುಖಂಡರುಗಳು ಸ್ಟೇಟ್ಮೆಂಟ್ ಕೊಡಬೇಕಿತ್ತು ನಿಜವಾದ ದೇಶಭಕ್ತಿ ಹೌದಾಗಿದ್ರೆ ಇದು ಬರೀ ನಾಟಕ ಮಾಡುತ್ತಾ ಯಾರ ಯಾರ ಕಣ್ಣಿಗೋ ಮಣ್ಣು ಹಾಕ್ತಾ ಇದ್ದಾರೆ ಬಹಳ ದುಃಖವಾಗುವುದು ಇದಕ್ಕೆ ನೇರ ಕಾರಣ ಕೆಲವು ಸ್ವಾರ್ಥ ರಾಜಕಾರಣಿಗಳು ಅವರಿಗೆ ಇವರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲಿ ವೋಟ್ ಬ್ಯಾಂಕಿಗೆ ಅಡ್ಡಿ ಅಂತ ಹೇಳುವಂತ ಒಂದು ಚಿಂತನೆ ಇದರಿಂದಾಗಿ ಅವರು ಬೆಳೀತಾ ಇದ್ದಾರೆ ಯಾಕೆ ಇವ್ರ ಮೇಲೆ ಪ್ರೀತಿ ಭಾರತದ ಪ್ಯಾರಿಗಳ ಮೇಲೆ ಪ್ರೀತಿ ಯಾಕೆ ಹಿಂದೂಗಳನ್ನ ತೆಗಬೇಕು ಯಾಕೆ ಆ ಪ್ರೀತಿಗೆ ಏನ್ ಕಾರಣ ಅಂತ ಹೇಳಿ ಪುತ್ತೂರಿನ ಪ್ಯಾರಿಗಳು ಉತ್ತರ ಕೊಡಬೇಕು ಭಾರತದ ಈ ಮುಸಲ್ಮಾನರು ಉತ್ತರ ಕೊಡಬೇಕು ಯಾಕೆ ಪ್ರೀತಿ ಯಾವ ಯಾವಿಕ್ ಕಾಶ್ಮೀರದಲ್ಲಿ ಅಲ್ಲಿಗೆ ಸ್ಥಳೀಯರ ಬೆಂಬಲ ಇಲ್ಲದೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ನಮ್ಮ ಚಿಂತನ ಕೃಷ್ಣ ಹೇಳುತ್ತಾರೆ ದೂರ ನಡ್ಕೊಂಡು ಹೋಗಬೇಕು ಹೇಗೆ ಬಂದ್ರಿ ಇವರು ಅಂತ ಹೇಳಿ ಇಂಥ ಮಾನಸಿಕತೆಯ ವಿರುದ್ಧ ಒಂದು ಸ್ಪಷ್ಟವಾದ ಉತ್ತರವನ್ನ ಕೆಲವೇ ದಿನಗಳಲ್ಲಿ ಕೊಡಬೇಕು ನಿನ್ನೆ ನರೇಂದ್ರ ಮೋದಿ ಅವರು ಮೀಟಿಂಗ್ ಕರೆದ್ರು ಅಜಿತ್ ಧೋವೇಲ್ ಇದ್ರು ಜೈಶಂಕರ್ ಇದ್ರು ರಾಜನಾಥ್ ಸಿಂಗ್ ಇದ್ರು ತುರ್ತು ಮೀಟಿಂಗ್ ಆಗ್ತಾ ಇವೆ ಏನ್ ಮೀಟಿಂಗ್ ಆಗ್ತಿವೆ ಗೊತ್ತಿಲ್ಲ ಆದ್ರೆ ಸ್ಪಷ್ಟವಾಗಿ ಪಿಓಕೆ ಸಿಕ್ಕಿದ್ರೆ ಸಾಲದು ಈ ಸಲ ಪಾಕಿಸ್ತಾನದತ್ತಲೂ ಕೂಡ ಭಾರತದ ಒಂದು ಬೀಳಲಿ ಅಂತ ಅಂತೇಳಿ ಆಗ್ರಹ ಮಾಡುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ ಧನ್ಯವಾದ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಧಾರ್ಮಿಕ ಮುಖಂಡರಾಗಿರುವಂತಹ ಶ್ರೀಕೃಷ್ಣ ಉಪಾಧ್ಯಾಯರವರು ಸ್ಪಷ್ಟ ಸಂದೇಶವನ್ನ ಈ ನಾಡಿನ ಜಹಾದಿಗಳಿಗೆ ನೀಡಿದ್ದಾರೆ ಎನ್ನುವುದು ದೋಷವಾಗಿ ವಿಶ್ವ ಹಿಂದೂ ಪರಿಷತ್ ಇದರ ಎಲ್ಲ ಪ್ರಮುಖರು ಭಾಗವಹಿಸಿದ್ದಾರೆ ಹಿಂದೂ ಜಾಗರಣ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ ಬಜರಂಗ ದಳದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ ಅದೇ ರೀತಿ ವಿವಿಧ ಹಿಂದೂ ಸಂಘಟನೆಗಳು ಮಾತೃಭೂಮಿ ಸಂರಕ್ಷಣಾ ವೇದಿಕೆಯವರು ಅದಲ್ಲದೆ ಪುತ್ತೂರಿನ ಭಾರತೀಯ ಜನತಾ ಪಾರ್ಟಿಯ ವಿವಿಧ ಪದಾಧಿಕಾರಿಗಳು ಸಮಸ್ತ ಹಿಂದೂ ಬಾಂಧವರೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ ಸೇರಿರುವಂತಹ ಎಲ್ಲ ಹಿಂದೂ ಬಾಂಧವರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದವರು ಪುತ್ತೂರಿನ ಆರಕ್ಷಕ ಠಾಣೆಯವರು ತಮಗೆ ವಿಶೇಷವಾದ ಕೃತಿ ನಾವೆಲ್ಲರೂ ಸಹಕರಿಸಿದಿರಿ ತಮಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಮತಾಕಿ ಒಂದೇ ಒಂದೇ ಇದೀಗ ಸೇರುವಂತ ಎಲ್ಲ ಹಿಂದೂ ಬಾಂಧವರು ಪಾಕಿಸ್ತಾನ ಧ್ವಜಕ್ಕೆ ಬೆಂಕಿ ಹಚ್ಚುವ ಮೂಲಕ ಈ ಜಹಾದಿಗಳಿಗೆ ಬೆಂಕಿಯನ್ನು ಹಚ್ಚುವ ಮೂಲಕ ಇನ್ನೊಂದಕ್ಕೆ ಯಾವುದೇ ಕಾರಣಕ್ಕೂ ಭಾರತದಲ್ಲಿ ನರಲದ ನಡೆಯಲೇಬಾರದು ಎನ್ನುವ ಸ್ಪಷ್ಟ ಸೂಚನೆಯನ್ನ ಈ ಜಹಾದಿಗಳಿಗೆ ಈ ಪುತ್ತೂರಿನ ಕಟ್ಟೆಯ ಬಳಿಯಿಂದ ನಾವು ನೀಡ್ತಾ ಇದ್ದೇವೆ ಬರೋ ಭಾರತ್ ಮತಕ್ಕೆ ಧಿಕ್ಕಾರ ಧಿಕ್ಕ সাকে দেরা পারকা সাবা সিন সাকে Anyone? सनातन हिंदू धर्म के सनातन हिंदू धर्म के वंदे वंदे